ಕಳಪೆ ಮೊಟ್ಟೆ ವಿತರಣೆ ಸುದ್ದಿ ಬಿತ್ತರವಾಗುತ್ತಿದ್ದಂತೆ ಎಚ್ಚೆತ್ತ ಅಧಿಕಾರಿಗಳಿಂದ ಹೊಸ ಮೊಟ್ಟೆ ವಿತರಣೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. AFZALPUR ತಾಲೂಕಿನಲ್ಲಿರುವ ಬಹುತೇಕ anganwadi kendraಗಳಿಗೆ ಕಳಪೆ ಮೊಟ್ಟೆ ವಿತರಣೆಯಾಗಿರುವ ವಿಷಯ ಸುದ್ದಿಯಾಗುತ್ತಿದ್ದಂತೆ ತಾಲೂಕಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ತಾಲೂಕಿನಲ್ಲಿರುವ ಸಿಂಧನೂರ ಗ್ರಾಮದಲ್ಲಿ anganwadi kendraಗಳಿಗೆ ಭೇಟಿ ನೀಡಿದ ತಾಲೂಕು ಶಿಶು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಅಧಿಕಾರಿ ಪ್ರವೀಣ್ ಹೇರೂರ ಆಹಾರ ಪರಿಶೀಲನೆ ಮಾಡಿದರು. ಸಿಂಧನೂರ anganwadi kendraಕ್ಕೆ ಭೇಟಿ ನೀಡಿ ಆಹಾರ ಸರಬರಾಜು ಮಾಡುವ ಏಜೆನ್ಸಿ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಲು ಸೂಚಿಸಿದರು ಎನ್ನಲಾಗಿದೆ. ಜೊತೆಗೆ ಮಕ್ಕಳಿಗೆ ಪೌಷ್ಟಿಕ ಆಹಾರ ಶಿಸ್ತುಬದ್ಧವಾಗಿ ನೀಡಲು ಮತ್ತು anganwadi kendraಗಳ ಸುತ್ತಲೂ ಸ್ವಚ್ಛತೆ ಕಾಪಾಡಿಕೊಳ್ಳಲು ಅಂಗನವಾಡಿ ಶಿಕ್ಷಕರಿಗೆ ಹಾಗೂ ಸಹಾಯಕರಿಗೆ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಲತೀಫ್ ಪಟೇಲ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ, ಕಲಬುರ್ಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮೊನ್ನ ನಿನ್ನ ಬಿಟ್ಟು ಮೊನ್ನೆ ಸರ ತತ್ತಿ ಮತ್ತು ಬೆಲ್ಲ ರವೆ ಖರಾಬ್ ಅವ ಅಂತೇಳಿ ಮೊನ್ನೆ ಇದು ಸುದ್ದಿಗೋಷ್ಠಿ ಮಾಡಿದ್ದೇವೆ ರೀ. ಇವತ್ತು ನಿಮ್ಮ ಪೇಪರ್ದಾಗ ಬಂದಾಗ ಎಚ್ಚೆತ್ತಿ ಅಧಿಕಾರಿಗಳಾಗಲಿ ಶಾಸಕರಾಗಲಿ ಎಚ್ಚೆತ್ತು ಏನು ಮಾಡ್ರಿ, ಮತ್ತು ಇವತ್ತು ಮಾಲು ವಾಪಸ್ ಪುನಃ ಎಲ್ಲ ಮೂರು ಅಂಗನವಾಡಿಗಳು ಕಳ್ಸ್ಯಾರ ಸರ್. ಒಳ್ಳೇದು ಒಳ್ಳೇದವ ರೀ. ಮತ್ತು ಈಗ ಇವತ್ತು ಬಂದು ಇನ್ಸ್ಪೆಕ್ಷನ್ ಮಾಡೀನಿ ಸರ. ಇನ್ಸ್ಪೆಕ್ಷನ್ ಬಂದು ಮಾಡಿದಾಗ ಅವ್ರಿಗೆ ಧನ್ಯವಾದ ಸಲ್ಲಿಸ್ತೀನಿ. ಹಿಂಗೆ ಇಡೀ AFZALPUR ತಾಲೂಕದಾಗ ಪ್ರತಿಯೊಂದು ಅಂಗನವಾಡಿಗಳಿಗೆ ಕರೆಕ್ಟ್ ಪಾಪ ಎಲ್ಲ ಸಣ್ಣ ಚುಕ್ಕಳು ಇರ್ತಾವೆ, ಗರ್ಭಿಣಿ ಹೆಂಗಸೂರು ಇರ್ತಾರೆ. ಇಡೀ ತಾಲೂಕದಾಗ ಎಲ್ಲ ಏಕಕಾಲಕ್ಕೆ ಎಲ್ಲ ಮಾಲ್ಗಳು ಕರೆಕ್ಟ್ ಹಾಕಬೇಕು. ದಯಮಾಡಿ ಅದು ನನ್ನ ವಿನಂತಿ ಅದ. ಯಾರೇ ಇರಲಿ, ಅಧಿಕಾರಿಗಳು ಇರಲಿ, ಶಾಸಕರು ಇರಲಿ, ನಾವು ಇರಲಿ, ಮತ್ತಪ್ಪ ಅಂದ್ರೆ ಟೆಂಡರ್ ಯಾವ ಟೆಂಡರ್ ಯಾವ ಮಾಡ್ತಾರೋ ಅವರು ಭೀ ಇರಲಿ, ಶಿಸ್ತು ಮಾಲ್ AFZALPUR ತಾಲೂಕು ಹೆಸರು ಖರಾಬ್ ಮಾಡ್ಲಾರ್ದಂಗೆ ಮಾಲ್ ಹಾಕಬೇಕಂತ ಹೇಳಿ ತಮ್ಮಲ್ಲಿ ಮೀಡಿಯಾ ಮುಖಾಂತರ ನಾ ವಿನಂತಿ ಮಾಡ್ಕೋತೀನಿ ಸರ್.